ತೆಗೆದಿಲ್ಲ, ಅದಕ್ಕೆ ಬಂದಿಲ್ಲ, ಬನ್ನಿ ಅದಕ್ಕೆ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಮೆಕ್ಕೆಜೋಳ
ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. बोलो भारत माता की, बोलो भारत माता की.
ಎಲ್ರಿಗೂ ನಮಸ್ಕಾರ.
ಬಿಜೆಪಿ ಘಟಕದಿಂದ ರೈತ ವಿರೋಧಿ ಸರ್ಕಾರದ ವಿರುದ್ಧ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರಣ್ಣನವರು ದಾವಣಗೆರೆಯಿಂದ ರೈತ ವಿರೋಧಿ ಈ ಮೆಕ್ಕೆಜೋಳ ಕೇಂದ್ರ, ಅತಿವೃಷ್ಟಿ, ಅನಾವೃಷ್ಟಿ, ಈ ಸರ್ಕಾರ ಯಾವುದೇ ಒಂದು ಹಣ ಬಿಡುಗಡೆ ಮಾಡೋದಕ್ಕೆ ಇದು ಒಂದು ದೊಡ್ಡ ಹೋರಾಟವನ್ನು ರಾಜ್ಯಾದ್ಯಂತ, ಬರೀ ಕೂಡ್ಲಿಗಿ ತಾಲೂಕಲ್ಲ, ರಾಜ್ಯಾದ್ಯಂತ ಹೋರಾಟ ಮಾಡಬೇಕಂತ ಒಂದು ನಿರ್ಣಯವನ್ನು ಒಂದು ವಾರ ಕೆಳಗೆ ಬೆಂಗಳೂರಲ್ಲಿ ನಮ್ಮೆಲ್ಲ ರಾಜ್ಯದ ಮುಖಂಡರ ಕರೆದು ಸಭೆ ತಗೊಂಡು ರಾಜ್ಯಾದ್ಯಂತ ಪ್ರತಿ ತಾಲೂಕಲ್ಲಿ ಇವತ್ತು ಏನು ರಾಜ್ಯದಲ್ಲಿ ಇವತ್ತು ಮತ್ತು ನಾಳೆ ತಾಲೂಕು ಹೋರಾಟ ಮಾಡಲಿಕ್ಕೆ ಒಂದು ಕೂಡ್ಲಿಗಿ ತಾಲೂಕು ಮುಖಾಂತರ ಈ ಒಂದು ಹೋರಾಟದ ನಮ್ಮ ತಾಲೂಕು ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಕಾನ್ಸೆಟ್ಟಿ ನಾಗರಾಜ್ ಅವರೇ ಮತ್ತು ನಮ್ಮ ಮುಖಂಡರಾಗಿರ್ತಕ್ಕಂಥ ಪಾಪಣ್ಣನವರೇ ಮತ್ತು ನಮ್ಮ ರೈತ ಮೋರ್ಚಾ ಅಧ್ಯಕ್ಷ ಆಗಿರ್ತಕ್ಕಂಥ ವೀರಭದ್ರ
ವತಿಯಿಂದ ಈ ಒಂದು ಸ್ಟ್ರೈಕ್ ಅನ್ನು ಮಾಡುವ ಉದ್ದೇಶ, ರಾಜ್ಯ ಸರ್ಕಾರ ಈಗಾಗಲೇ ಕೇಂದ್ರ ಸರ್ಕಾರದವರು ರೈತರಿಗೆ ಅನ್ಯಾಯ ಆಗ್ತದೆ ಅಂತೇಳಿ ಮೆಕ್ಕೆಜೋಳವನ್ನ ಬೆಂಬಲವನ್ನು ಘೋಷಣೆ ಮಾಡಿದ್ರು ಸಹಿತ ರಾಜ್ಯ ಸರ್ಕಾರ ತಮ್ಮ ಕೇಂದ್ರಗಳನ್ನ ಸ್ಥಾಪನೆ ಮಾಡಿ ಓಪನ್ ಮಾಡಿ ರೈತರಿಂದ ಬರ್ತಕ್ಕಂಥ ಮೆಕ್ಕೆಜೋಳನ ಎರಡ್ ಸಾವಿರದ ನಾನ್ನೂರು ರೂಪಾಯಿಗೆ ಖರೀದಿ ಮಾಡಿ ಅಂತ ಕೇಂದ್ರ ಸರ್ಕಾರ ಆದೇಶ ಇದ್ರೂ ಸಹಿತ ರಾಜ್ಯ ಸರ್ಕಾರದವರು ನಿರ್ಲಕ್ಷ್ಯ ಮಾಡಿ ಇವತ್ತು ಮೆಕ್ಕೆಜೋಳ ಕೇಂದ್ರಗಳನ್ನ ಖರೀದಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿಲ್ಲ.
ಬನ್ನಿ, ಎಲ್ಲ ರೈತರು ಯಾವ ಉದ್ದೇಶ ಇಲ್ಲ
ಅದನ್ನ ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಕೂಡ್ಲಿಗಿ ಮಂಡಲ ವತಿಯಿಂದ ಇವತ್ತು ಈ ಸ್ಟ್ರೈಕ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದಂಥ ರೇವಣ್ಣ ಅವರು ಈ ಒಂದು ಹೋರಾಟದಲ್ಲಿ ತಮ್ಮ ಅನಿಸಿಕೆಗಳನ್ನ ಮಾತಾಡಬೇಕು ಅಂತಂದು ಹೇಳ್ಬಿಟ್ಟು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಹೇಳೋದು ಇದು ಯಾರ ವಿರುದ್ಧ ಅಲ್ಲ. ನಾವು ಬಿಜೆಪಿ ಪಕ್ಷ ಯಾವಾಗ ರೈತರಿಗೋಸ್ಕರ ಈ ಸರ್ಕಾರ ಮಕ್ಕಂಟು ಎಬ್ಬಿಸ್ಬೇಕಂತ ಒಂದು ತೀರ್ಮಾನ ತಗೊಂಡು ಇವಾಗ ಹತ್ತು ದಿನದಿಂದ ಈ ಹೋರಾಟವನ್ನು ರಾಜ್ಯಾದ್ಯಂತ ನಮ್ಮ ರಾಜ್ಯ ಅಧ್ಯಕ್ಷರು ತಗೊಂಡು ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ರೆ ಇಲ್ಲಿ ನಿಂತಿರೋ ರೈತರಿಗೋಸ್ಕರ. ಇದ್ಯಾವುದು ನಾವು ಚುನಾವಣೆ ಬಂದಿಲ್ಲ, ನಾವು ಚುನಾವಣೆ ಓಟ್ ಕೇಳಕ್ ನಾವು ಬಂದಿಲ್ಲ. ಈ ರೈತರಿಗೆ ಬೆಂಬಲ ಬೆಲೆಯನ್ನ ಸೆಂಟ್ರಲ್ ಗೌರ್ಮೆಂಟ್ ಎರಡು ಸಾವಿರದ ನಾನ್ನೂರನ್ನು ಘೋಷಣೆ ಮಾಡಿ ಇವತ್ತಿಗೆ ಒಂದು ತಿಂಗಳಾಯ್ತು. ಆದ್ರೆ ಅದೊಂದು ಖರೀದಿ ಕೇಂದ್ರವನ್ನು ತೆಗಿಬೇಕಾಯ್ತು ರಾಜ್ಯ ಸರ್ಕಾರ. ಆದ್ರೆ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರು ಮೊನ್ನೆ ಬೇಕಾಬಿಟ್ಟಿಯ ಮಾತುಗಳನ್ನ ಅಧಿಕಾರಿಗಳನ್ನ ಕರೆದು ಬೇಕಾಬಿಟ್ಟಿ ಮಾತು ಸೆಂಟ್ರಲ್ಲಿ ಮಾತಾಡ್ತಿ ಅವ್ರಿಗೆ ಮಾತಾಡ್ತಿ ಅಂತ ಹೇಳಿ ಆ ಒಂದು ಖರೀದಿ ಕೇಂದ್ರ ಇವತ್ತಿನವರೆಗೆ ತೆಗೆದಿಲ್ಲ. ಇವತ್ತು ನಮ್ಮ ರೈತರು ಮೆಕ್ಕೆಜೋಳದಿಂದ ಬೆಳೆದಂತ ರೈತರು ಹದಿನೇಳುನೂರು, ಹದಿನೆಂಟುನೂರು, ಹದಿನಾರು ನೂರು ಐವತ್ತು ಮಾಡ್ತಾ ಇದ್ದಾರೆ.
ಅದೇ ಒಂದು ಬೆಂಬಲ ಬೆಲೆ ಅವ್ರು ಯಾವ ಉದ್ದೇಶ ತೆಗ್ದಿಲ್ಲ ಅಂದ್ರೆ ಮುಂದೆ ದಲ್ಲಾಳರಿಗೋಸ್ಕರ. ಈಗೆಲ್ಲ ಖರೀದಿ ಮಾಡಿ ರೈತರು ಹೊಟ್ಟೆ ಪಾಡಿರ್ತದೆ, ಗೊಬ್ಬರದವ್ರಿಗೆ ಅವ್ರಿಗೆ ಕಟ್ಟಕ್ಕೆ ಮಾರ್ಕೊಂಡ್ಬಿಡ್ತಾರೆ. ಮುಂದೆ ದಲ್ಲಾಳರು ಬುಕ್ ಆಗ್ತಾರಲ್ಲ, ಅವರಿಗೆ ಅವ್ರಿಗೆ ಬುಕ್ ಆಗೋಕ್ಕೋಸ್ಕರ ರೈತರಿಗೆ ಕೆಲಸ ತೆಗ್ದಿಲ್ಲ. ತಿರ್ಗೊಂದು ಹದಿನೈದು ದಿನ ಅಂದ್ರೆ ತೆಗಿತಾರೆ. ಆದ್ರೆ ನಮ್ಮ ರೈತರ ಮೆಕ್ಕೆಜೋಳನೇ ಇರಲ್ಲ. ಈ ಒಂದು ಪರಿಸ್ಥಿತಿ ಈ ರಾಜ್ಯ ಸರ್ಕಾರ ನಾವು ರೈತರಿಗೋಸ್ಕರ ಇದೆ ಅಂತ ಹೇಳ್ತಾರೆ. ಯಾವ ರೈತರಿಗೋಸ್ಕರ? ಅತಿವೃಷ್ಟಿ ಆಗಿದೆ, ಅನಾವೃಷ್ಟಿ ಆಗಿದೆ, ಒಂದು ಬೆ ಈರುಳ್ಳಿ ಬೆಲೆ ಕೇಳೋರು ಸಿಕ್ಕಿಲ್ಲ, ಹೊಲಗಳ ಕುಂಟೆ ಹೊಡ್ಕೊಂತಾರೆ. ಆದ್ರೆ ರೋಡ್ ರೋಡಿಗೆ ಬಿಸಾಕ್ಯಾರೆ. ಇವತ್ತೇನೋ ಟೊಮೆಟೊ ಜಾಸ್ತಿ ಆಗಿದೆ. ಯಾವುದೇ ಒಂದು ರೈತ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ. ಆದ್ರ ಉದ್ದೇಶವನ್ನ ನಾವು ಇವತ್ತಿಗೆ ಕೊನೆ ಇಲ್ಲ, ಇದು ನಿಂಗೆ ಮುಂದೆ ಹೋರಾಟ ಅವ್ರು ತೆಗಿಯತಕ್ಕನೋ ಇನ್ನು ಒಂದು ವಾರಕ್ಕೆ ಆಗ್ಬೋದು, ಹದಿನೈದು ದಿನಕ್ಕೆ ಹೋರಾಟ ಮಾಡೋದು ನಿಜ. ಇದರಿಂದ ನಮ್ಮ ರೈತ ಮೋರ್ಚಾದಿಂದನೂ ಮತ್ತು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಈ ಹೋರಾಟವನ್ನ ಕೇಂದ್ರ ಸರ್ಕಾರ ಕೊಟ್ಟಂತ ಎರಡ್ ಸಾವಿರದ ನಾನೂರು ಬೆಂಬಲ ಬೆಲೆಯನ್ನ ರೈತರಿಗೆ ಮುಟ್ಸೋ ತನಕ ಇವರು ರಾಜ್ಯ ಸರ್ಕಾರ ಕೇಂದ್ರ ತೆಗಿಬೇಕಾಯ್ತು. ಅದಕ್ಕೆ ಸುಮ್ಮನೆ ಸೆಂಟ್ರಲ್ ಮೇಲೆ ಒತ್ತಾಕ್ತಾರೆ. ಇದು ಸಂಬಂಧ ಇಲ್ಲಿ ಒಂದು ತೆಗಿಬೇಕಾಗಿರೋದು ರಾಜ್ಯ ಸರ್ಕಾರದ್ದು. ಇದುವರೆಗೂ ತೆಗೆದಿಲ್ಲ, ಯಾವ ತಾಲೂಕಿಗೂ ತೆಗೆದಿಲ್ಲ. ಅದರಿಂದ ಎಲ್ಲಾ ತಾಲೂಕಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇದು ಬೆಂಬಲ ಬೆಲೆ ಘೋಷಣೆ ಆಗ್ಬೇಕು, ರೈತರಿಗೆ ಒಳ್ಳೇದಾಗ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಎಲ್ಲ ಬಂದಂತ ಮುಖಂಡರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಒಂದು ಸುತ್ತ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗ್ತೇನೆ. ಜೈ ಜವಾನ್, ಜೈ ಜವಾನ್.
ಇಲ್ಲಿವರೆಗೂ ಈ ಹೋರಾಟ. ಜೈ ಜವಾನ್.
ಕೂಡ್ಲಿಗಿ ಮಂಡಲದಲ್ಲಿ ರೈತರಿಗೋಸ್ಕರ ಏನು ಈ ರಾಜ್ಯದಲ್ಲಿ ಸರ್ಕಾರ ನಡೆಸ್ತಕ್ಕಂಥ ಕಾಂಗ್ರೆಸ್ಸಿನ ಸರ್ಕಾರ ರೈತ ವಿರೋಧಿ, ಜನ ವಿರೋಧಿ, ದಲಿತ ವಿರೋಧಿ ಕೆಲಸಗಳನ್ನೇನು ಮಾಡ್ಕೊಂಡು ಬಂದಿದೆ, ಅದರ ವಿರುದ್ಧವಾಗಿ ಇವತ್ತೊಂದು ಕೂಡ್ಲಿಗಿ ಮಂಡಲದ ಅಧ್ಯಕ್ಷರಾದಂಥ ನಾಗರಾಜ್ ಅವರ ನೇತೃತ್ವದಲ್ಲಿ, ಹಾಗೇನೆ ಜಿಲ್ಲೆಯ ಅಧ್ಯಕ್ಷರಾದಂಥ ರೈತ ಮೋರ್ಚಾ ಅಧ್ಯಕ್ಷರಾದಂಥ ರೇವಣ್ಣ ಅವರು ಮತ್ತು ನಮ್ಮ ಇಕ್ಬಾಲಪ್ಪನವರು, ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಾಂತನಹಳ್ಳಿ ವೀರಭದ್ರ ಅವರು, ಸಹೋದರಿ ಪವಿತ್ರ ಅವರು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು ಮತ್ತು ರೈತ ಬಾಂಧವರ ನೇತೃತ್ವದಲ್ಲಿ ಇವತ್ತೇನು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮತ್ತು ಮಾಧ್ಯಮದ ಸ್ನೇಹಿತರೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗಿದೆ. ಈ ನೀತಿಗೆಟ್ಟ ಸರ್ಕಾರ, ನೀತಿಗೆಟ್ಟ ಮುಖ್ಯಮಂತ್ರಿಗಳು ನಮ್ಮ ರೈತರ ಯಾವತ್ತು ಅಧಿಕಾರಕ್ಕೆ ಬಂದ್ರೆ ಅವತ್ತಿನಿಂದಲೂ ಕೂಡ ರೈತರನ್ನ ಶೋಷಣೆ ಮಾಡ್ತಕ್ಕಂಥದ್ದನ್ನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ರೈತರಿಗೆ ನರೇಂದ್ರ ಮೋದಿಜಿ ಅವರು ಏನು ಎರಡು ಸಾವಿರ ಕೊಡ್ತಾರೋ ಅದ್ರ ಜೊತೆಗೆ ಪ್ರತಿ ಒಂದು ವರ್ಷಕ್ಕೆ ನಾಲ್ಕು ಸಾವಿರ ಕೊಡ್ತಿದ್ರು, ಅದನ್ನು ಕೂಡ ಬಂದ್ ಮಾಡಿದ್ರು. ಇದು ಮೊದಲನೇ ರೈತ ವಿರೋಧಿ ನೀತಿ ಅಂತೇಳಿ ನಾವು ಹೇಳ್ತೀವಿ. ಹಾಗೇನೆ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅಂತೇಳಿ ಪ್ರತಿಯೊಬ್ಬ ರೈತರ ಮಕ್ಕಳ ಹೈಯರ್ ಎಜುಕೇಶನ್ಗೆ ಹದಿನೈದು ಸಾವಿರ ರೂಪಾಯಿಯನ್ನ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ನಾವು ಕೊಡ್ತಿದ್ವಿ, ಅದನ್ನು ಕೂಡ ಇವತ್ತು ಬಂದ್ ಮಾಡಿದ್ರು. ಇದು ರೈತರ ವಿರೋಧಿ ನೀತಿಯ ಎರಡನೇ ಒಂದು, ಮೊನ್ನೆ ಮೊನ್ನೆ ನಾವು ರೈತರೆಲ್ಲರೂ ಕೂಡ ಮೆಕ್ಕೆಜೋಳ ಬಿತ್ತನೆ ಮಾಡಿದಾಗ ನಮ್ಮ ರೈತರಿಗೆ ಮೆಕ್ಕೆಜೋಳಕ್ಕೆ ಬೇಕಾಗಿರ್ತಕ್ಕಂಥ ಯೂರಿಯಾ ಗೊಬ್ಬರವನ್ನು ಕೊಳ್ಳ ಕೊಡ್ಲಿಕ್ಕೆ ಆಗದೇ ಇರ್ತಕ್ಕಂಥ ಒಂದು ಕೈಲಾಗದ ಸರ್ಕಾರ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಹಾಗೇನೆ ಗೊಬ್ಬರ ಇಲ್ಲ, ಅಲ್ಲಿ ಇಲ್ಲಿ ಏನೋ ಮಾಡಿ ಸ್ವಲ್ಪ ಬೆಳೆದಂಥ ಮೆಕ್ಕೆಜೋಳಕ್ಕೆ ಇವತ್ತು ಬೆಲೆ ಮೂಲಕ್ಕೆ ಕುಸಿದೋಗಿದೆ. ಎರಡು ಸಾವಿರದ ನಾನ್ನೂರು ಐನೂರು ಇದ್ದಂಥ ಬೆಲೆ ಹದಿನೈದು ನೂರು, ಹದಿನಾರು ನೂರು, ಹದಿನೇಳು ನೂರಕ್ಕೆ ಬಂದಿದೆ. ಇದನ್ನು ಅರಿತ ಕೇಂದ್ರ ಸರ್ಕಾರ, ನಮ್ಮ ಪ್ರಧಾನಿಗಳು ಬೆಂಬಲ ಬೆಲೆಯಾಗಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಒಂದು ಕ್ವಿಂಟಲ್ಗೆ ಅಂತೇಳಿ ಅಲ್ಲಿಂದ ಫಿಕ್ಸ್ ಮಾಡಿದ್ದಾರೆ. ಆ ಅಮೌಂಟ್ ಕೂಡ ಕೇಂದ್ರ ಸರ್ಕಾರನೇ ಕೊಡ್ತದೆ. ಇವ್ರ ಹಣೆ ಬರಕ್ಕೆ ಒಂದು ಎ ಪಿ ಎಂ ಸಿಯಲ್ಲಿ ಒಂದು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಕ್ ಆಗ್ತಾ ಇಲ್ಲ. ಇದರ ಮೇಲೆ ಈ ರಾಜ್ಯ ಸರ್ಕಾರಕ್ಕೆ ರೈತರ ಮೇಲೆ ಎಷ್ಟು ಗೌರವ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಹಿಂಗೆ ನಾವೆಲ್ಲ ಬಿಟ್ಕೊಂತ ಹೋದ್ರೆ ಮುಂದಿನ ದಿನಮಾನದಲ್ಲಿ ನಾವೆಲ್ಲ ರೈತರು ಎಲ್ಲರೂ ಕೂಡ ತಮ್ಮ ವ್ಯವಸಾಯವನ್ನು ಬಿಟ್ಟು ನಮಗೆಲ್ಲ ಮಣ್ಣು ತಿನ್ನುವಂತ ಕೆಲಸ ಆಗ್ತದೆ. ಹಾಗಾಗಿ ದಯವಿಟ್ಟು ನಾನು ಇವತ್ತು ಈ ಮುಖಾಂತರ ನಮ್ಮ ಕೂಡ್ಲಿಗಿ ಮಂಡಲದ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ. ಈ ಕೂಡಲೇ ರೈತರಿಗೆ ಅನುಕೂಲವಾಗುವಂತ ಏನು ಕೇಂದ್ರ ಸರ್ಕಾರ ಎರಡು ಸಾವಿರದ ನಾನ್ನೂರು ರೂಪಾಯಿ ಬೆಲೆಯನ್ನ ಫಿಕ್ಸ್ ಮಾಡಿದೆ, ನೀವು ಖರೀದಿ ಕೇಂದ್ರವನ್ನು ತೆಗಿಲೇಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇಡೀ ತಾಲೂಕಿನ ರೈತರ ರೈತರಿಂದ ಎಲ್ಲರನ್ನು ಒಗ್ಗಟ್ಟಾಗಿ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಹಾಗಾಗಿ ದಯವಿಟ್ಟು ರೈತರ ಬಗ್ಗೆ ಕಾಳಜಿ ಇದ್ರೆ ಈ ಕೂಡಲೇ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಕೃಷಿ ಸಚಿವರು ಈ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕಂತ ಹೇಳಿ ನಮ್ಮ ಮಂಡಲದ ವತಿಯಿಂದ ಮತ್ತು ಕೂಡ್ಲಿಗಿ ತಾಲೂಕಿನ ಎಲ್ಲ ರೈತರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತಾ ಮಾತಾಡಲಿಕ್ಕೆ.
ಮೊನ್ನೆ ರಾಜ್ಯಾಧ್ಯಕ್ಷರು ಚಾಲನೆ ನೀಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸಮೇತ ಮಂಡಲದ ವತಿಯಿಂದ ಈ ದಿನ ನಾವೆಲ್ಲರೂ ರೈತರಿಗೆ ಬೆಂಬಲ ಬೆಲೆ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನ ನೀಡ್ರಿ ಅಂತಂದೇಳಿ ಒತ್ತಾಯ ಮಾಡೋದಕ್ಕೆ ನಾವೆಲ್ಲರೂ ಸೇರ್ಕೊಂಡಿದ್ವಿ. ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರ ಇನ್ನೂ ಹೆಚ್ಚು ಹೆಚ್ಚು ರೈತರು ಇದರಲ್ಲಿ ಭಾಗವಹಿಸಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರು ಬರಕ್ಕಾಗಿಲ್ಲ. ಮುಂದಿನ ರೈತ ಹೋರಾಟಗಳಲ್ಲಿ, ಈ ಒಂದು ಬಿಜೆಪಿಯ ಪಕ್ಷದ ಹೋರಾಟಗಳಲ್ಲಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತೀವಿ ಅನ್ನೋದ್ರ ಜೊತೆಗೆ ಏನ್ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಬೊಟ್ಟು ಮಾಡಿ ತೋರಿಸ್ತಾ ಇತ್ತು, ಸ್ವಾಮಿ ಕೇಂದ್ರ ಸರ್ಕಾರದವರು ಮೆಕ್ಕೆಜೋಳಕ್ಕೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಕೊಡ್ರಿ ಅಂತ ನಿಗದಿ ಮಾಡಿ ಕಳಿಸಿದ್ದಾರೆ. ನೀವು ಇಲ್ಲಿ ಖರೀದಿ ಕೇಂದ್ರವನ್ನ ತೆಗೆದು ರೈತರನ್ನ ಈಗೇನು ಹದಿನಾರು ನೂರು ಹದಿನೆಂಟುನೂರು ತಗೊಳ್ತಾ ಇದಾರಲ್ಲ, ಅದನ್ನ ಬಂದ್ ಮಾಡಿ ನೀವು ಸಂಪರ್ಕ ಕೇಂದ್ರಗಳನ್ನ ಮತ್ತೆ ಖರೀದಿ ಕೇಂದ್ರಗಳನ್ನ ತೆಗೆದು ಎರಡ್ ಸಾವಿರದ ನಾನ್ನೂರು ರೂಪಾಯಿಗಳನ್ನ ಈ ರೈತರಿಗೆ ನೀಡ್ರಿ ಅಂತ ಹೇಳೋದ್ರ ಮುಖಾಂತರ ಅದರಲ್ಲಿ ಏನ್ ರೈತರಿಗೆ ಅವಾಗಲೇ ಹೇಳಿದಾಗೆ ರೈತರ ಮಕ್ಕಳದ ವಿದ್ಯಾಭ್ಯಾಸ ಆಗಿರ್ಬೋದು, ಅದು ಹೋಗ್ಲಿ ಸ್ವಾಮಿ, ಈಗ ಓದ್ತಕ್ಕಂತ ಮಕ್ಕಳ ಎಲ್ಲಾ ಮಕ್ಕಳಿಗೂ ಸ್ಕಾಲರ್ಶಿಪ್ ನ S C S T O B ಸಿಗಳಿಗೆ ಇನ್ನೂವರೆಗಾದ್ರೂ scholarship amount ಗಳನ್ನ ನೀಡ್ತಾ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ಇವರೆಲ್ಲದನ್ನು ನಾವು ಐದು ಭಾಗ್ಯಗಳನ್ನ ಕೊಟ್ಟಿದೀವಿ ಅಂತ ಹೇಳ್ತಾರ. ಆದ್ರೆ ಐದು ಭಾಗ್ಯಗಳಲ್ಲಿ ಎಷ್ಟು ಜನಕ್ಕೆ ಮುಟ್ತಾ ಇದೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಒಂದು ಬಿಟ್ರೆ ಇನ್ನು ಉಳ್ಕಿದವೆಲ್ಲವೂ ಅವ್ರಿಗೆ ಯಾವಾಗ ತಿಳಿತೋ ಅವತ್ತು ಆ ಗ್ಯಾರಂಟಿ ಹಣಗಳನ್ನ ಹಾಕೋದನ್ನ ನಾವೆಲ್ಲ ನೋಡಿದೀವಿ ಕೂಡ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ರೈತರು ಒಗ್ಗಟ್ಟಾಗೋದ್ರ ಮುಖಾಂತರವಾಗಿ ಏನು ಉಳಿದಿರ್ತಕ್ಕಂಥ ಅಟ್ಲೀಸ್ಟ್ ಈಗ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಮೆಕ್ಕೆಜೋಳ ದೊಡ್ಡ ದೊಡ್ಡ ರೈತರು ಸ್ಟಾಕ್ ಮಾಡ್ಕೊಂಡಿದ್ದಾರೆ. ಬಡವರು ಅಂತ ಅವ್ನು ಸ್ಟಾಕ್ ಮಾಡ್ಕೊಳಕ್ ಆಗಕ್ಕಾಗಿಲ್ಲ. ಆದ್ರೆ ಉಳಿದಿರ್ತಕ್ಕಂಥ ಆ ಮೆಕ್ಕೆಜೋಳ ಒಂದು ಹತ್ತು ಪರ್ಸೆಂಟ್ ಆದ್ರೂ ನೀವು ಬೆಂಬಲ ಬೆಲೆ ಕೊಟ್ರೆ ಖಂಡಿತವಾಗ್ಲೂ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಕೂಡಲೇ ರೈತ ಕೇಂದ್ರಗಳನ್ನ, ಖರೀದಿ ಕೇಂದ್ರಗಳನ್ನ ನೀವು ತೆರೆಯೋದ್ರ ಮುಖಾಂತರ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಮನವಿ ಮಾಡಿದ್ರೆ ಮನವಿ ಮಾಡೋದ್ರ ಜೊತೆಗೆ ನೀವು ಇವತ್ತು ಬರೇ ಕುರ್ಚಿ ಕಾಳಗದಲ್ಲಿ ಕಳೆದು ಬಿಟ್ಟಿದ್ದೀರಿ. ನನಗೆ ಸಿ ಎಂ ಸೀಟು, ನನಗೆ ಸಿ ಎಂ ಸೀಟು ಅಂತಂದೇಳಿ ಆಡಳಿತ ಕುಸಿತಾ ಇದೆ. ರೈತರಿಗೆ ವಿನಾಕಾರಣ ಫಾರಂ ಸೆವೆನ್ಗಳನ್ನ, ಫಾರಂ ಫಿಫ್ಟಿ ತ್ರೀಗಳನ್ನ ನೀವು ವಿಲೇವಾರಿ ಮಾಡದೆ ನಾವು ಗೋಮಾಳಕ್ಕ ಜಮೀನುಗಳನ್ನ ಫಿಕ್ಸ್ ಮಾಡ್ತೀವಿ ಅಂತಂದೇಳಿ ಗೋಮಾಳಕ್ಕೆ ಇರುಬರ ಜಮೀನುಗಳೆಲ್ಲ ನೀವು ಗೋಮಾಳಕ್ಕೆ ತಗೊಂಡ್ರೆ ಉಳಿದಂತ ಒಂದ್ ಎಕರೆ ಎರಡು ಎಕರೆ ರೈತರನ್ನ ಜೀವನ ಮಾಡೋದು ಹೆಂಗೆ? ಅದ್ರ ಜೊತೆಗೆ ಈ ಕೆಲವಾರು ಮಧ್ಯವರ್ತಿಗಳ ಹಾವಳಿಯಿಂದ ವಿಂಡ್ ಫ್ಯಾನ್ ಸೋಲಾರ್ಗಳು ಅಕ್ಕಿಂತ ಕುತ್ಕೊಂಡು ರೈತರು ಇವತ್ತು ಜೀವನ ಮಾಡ್ಲಿರ್ತಕ್ಕಂಥ ಪರಿಸ್ಥಿತಿ ಆಗೋಗಿದೆ. ದಯಮಾಡಿ ರೈತರು ಅರ್ಥ ಮಾಡ್ಕೊಳ್ಳಿ. ಇವತ್ತು ನೀವು ಬೆಳೆದ್ರೆ ಮೇಲ್ವರ್ಗದವ್ರನ್ನ ಹಿಡಿದು ಕೆಳವರ್ಗದವ್ರಿಗೂ ಉಣ್ತಕ್ಕಂಥ ವ್ಯವಸ್ಥೆ ಇದೆ. ನೀವೇನಾದ್ರೂ ಜಮೀನಿನಲ್ಲಿ ಬೆಳೆದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಆಹಾರದ ಕೊರತೆ ಆಗುತ್ತೆ. ನಾವೆಲ್ಲ ಹಿಂದೆ ಯಾವ ರೀತಿ ಉಪವಾಸ ಇದ್ವೋ ಆ ತರ ಒಂದು ಸೃಷ್ಟಿ ಆಗುತ್ತೆ. ದಯಮಾಡಿ ಬಂದಿರ್ತಕ್ಕಂಥ ರೈತರು, ಇರ್ತಕ್ಕಂಥ ರೈತರು ನಿಮ್ಮ ಜಮೀನುಗಳನ್ನ ಉಳಿಸ್ಕೊಳ್ಳಿ. ಆ ಉಳಿಸೋದ್ರ ಜೊತೆಗೆ ಸರ್ಕಾರ ಒಂದು ನಿಗದಿತವಾದ ಕಾನೂನು ಮಾಡಿ ಇಂಥವನ್ನೇ ಜಮೀನುಗಳನ್ನ ಸೋಲಾರ್ಗೆ ಅಥವಾ ವಿಂಡ್ ಫ್ಯಾನ್ಗಳಿಗೆ ತಗೊಂಡ್ರಿ, ಉಳಿಕೆಗಳನ್ನ ವ್ಯವಸಾಯ ಮಾಡೋದಕ್ಕೆ ಅನುಕೂಲ ಮಾಡ್ರಿ ಅಂತಂದೇಳಿ ಸರ್ಕಾರ ನಿಗದಿ ಮಾಡಿದ್ರೆ ಒಳ್ಳೇದು ಅನ್ನೋದ್ರ ಜೊತೆಗೆ ಈ ಕೂಡಲೇ ರೈತರುಗಳು ಸಮೇತ ಎಚ್ಚೆತ್ಕೊಂಡು ನಿಮ್ಮ ಜಮೀನುಗಳನ್ನ ಉಳಿಸ್ಕೊಂಡಂತ ಕೆಲಸ ಮಾಡಿ ನಿಮ್ಮ ಪೀಳಿಗೆಗೆ ಆ ಒಂದು ವ್ಯವಸಾಯವನ್ನ ಮುಂದುವರ್ಸ್ಕೊಂತ ಹೋಗ್ತಕ್ಕಂಥ ಕೆಲಸ ಆಗ್ಲಿ. ಹಾಗಾಗಿ ಏನ್ ಸರ್ಕಾರ ಕೂಡಲೇ ನಿಮ್ಮ ಜಗಳವನ್ನ ಹೊರತುಪಡಿಸಿ ಖರೀದಿ ಕೇಂದ್ರಗಳನ್ನ ತೆಗೆದು ರೈತರನ್ನ ಮೇಲೆತ್ತಕ್ಕಂಥ ಕೆಲಸ ಮಾಡ್ರಿ. ಮೊನ್ನೆ ಕೇಂದ್ರ ಸರ್ಕಾರ ಒಂದೇ ಸಲಗೆ ಇಡೀ ರಾಜ್ಯಾದ್ಯಂತ ರೈತರಿಗೆ ಎರಡ್ ಸಾವಿರ ರೂಪಾಯಿ ಹಾಕೋದ್ರ ಮುಖಾಂತರ ವರ್ಷದಲ್ಲಿ ಆರು ಕಂತುಗಳೇನೇನ್ ಮಾಡ್ತಾರೋ, ಈಗೊಂದು ಮೂರು ಕಂತುಗಳಲ್ಲಿ ಮೊನ್ನೆನೂ ಸಮೇತ ಪ್ರತಿಯೊಬ್ಬ ರೈತರಿಗೆ ಎರಡು ಸಾವಿರ ಹಾಕೋದ್ರ ಮುಖಾಂತರವಾಗಿ ಕೇಂದ್ರ ಸರ್ಕಾರ ರೈತರನ್ನ ಹಿಡಿತಕ್ಕಂಥ ಕೆಲಸ, ಕೈ ಹಿಡಿತಕ್ಕಂಥ ಕೆಲಸ ಮಾಡ್ತಾ ಇದೆ. ಆದ್ರೆ ನೀವು ರಾಜ್ಯ ಸರ್ಕಾರದವರು ಇರೋದನ್ನೆಲ್ಲ ಕಸ್ಕೊಂಡು ಬಿಟ್ಟಿ ಭಾಗ್ಯಗಳಿಗೆ ಹಾಕಿದ್ರೆ ರೈತರ ಜೀವನ ಮಾಡೋದು ಸ್ವಾಮಿ. ಸೊ ಹಾಗಾಗಿ ಯಾರು ರೈತರುಗಳು ನಿಮ್ಮನ್ನ ನಮಗೆ ಭಾಗ್ಯ ಕೊಡ್ರಿ ಅಂತ ಕೇಳಿದ್ದಿಲ್ಲ. ನೀವು ಅಧಿಕಾರಕ್ಕೆ ಬರೋದಕ್ಕೆ ಭಾಗ್ಯಗಳನ್ನು ಕೊಟ್ಟಿದ್ರಿ, ರೈತರನ್ನ ಒಕ್ಕಲಿಸ್ತಾ ಇರ್ತಕ್ಕಂಥ ಕೆಲಸ ಮಾಡಿದ್ರಿ. ಒಂದು ಕಡೆಗೆ ಅನೇಕ ಈ ಸೋಲಾರ್ ವಿಂಡ್ ಫ್ಯಾನ್ಗಳನ್ನ ನೀವೇ ಕಳಿಸ್ತಾ ಇದ್ರಿ, ಹೋಗ್ರಿ ಅಲ್ಲೆಲ್ಲ ರೈತರ ಜಮೀನ್ ತಗೊಳ್ರಿ ಅಂತೇಳಿ. ಇದನ್ನೆಲ್ಲ ಬಂದ್ ಮಾಡಿ, ಬಂದ್ ಮಾಡೋದ್ರ ಮುಖಾಂತರ ಇರ್ತಕ್ಕಂಥವನ್ನಾದ್ರೂ ಬೆಂಬಲ ಬೆಲೆ ಕೇಂದ್ರ ಸರ್ಕಾರ ನೀಡಿದೆ. ರಾಜ್ಯ ಸರ್ಕಾರದವರು ಅದನ್ನ ಕೂಡಲೇ ಖರೀದಿ ಕೇಂದ್ರಗಳನ್ನ ತೆಗೆದು ಅವನ್ನ ಬೆಂಬಲ ಬೆಲೆಯನ್ನ ತಗೊಳ್ರಿ ಅಂತಂದು ಹೇಳೋದ್ರ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಇಲ್ಲೆಲ್ಲ ಸೇರಿರ್ತಕ್ಕಂಥ ಮುಖಂಡರು.
ಇವತ್ತೇನು ಭಾರತೀಯ ಜನತಾ ಪಕ್ಷದ ಮಂಡಲದ ನೇತೃತ್ವದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನು ರೈತರಿಗೆ ಸರ್ಕಾರ ರಚನೆ ಮಾಡಿದ ದಿನದಿಂದಲೂ ಕೂಡ ಇವತ್ತೇನು ದ್ರೋಹ ಮಾಡ್ಕೊಂಡು ಬರ್ತಾ ಇದೆ ಅಂತ ಆ ವಿಚಾರಕ್ಕೋಸ್ಕರ ಇವತ್ತು ರೈತರಿಗೆ ಆಗ್ತಕ್ಕಂಥ ಮೋಸಗಳು ಏನಂತೇಳಿ ಪ್ರತಿಭಟನೆ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಹಮ್ಮಿಕೊಂಡಿದೀವಿ. ಈ ಕಾರ್ಯಕ್ರಮಕ್ಕೆ ಮುಖಂಡರಾಗಿರ್ತಕ್ಕಂಥ ಪಾಪಣ್ಣನವರು, ಮಂಡಲ ಸಾಕಷ್ಟು ಜನ ರೈತರು ಬರ್ಬೇಕಾಗಿತ್ತು. ಇವಾಗ ಏನು ರೈತರು ಎಲ್ಲ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಆಗಿದೆ. ಆದ್ರೂ ಕೂಡ ನಾವು ಕಾಂಗ್ರೆಸ್ ಸರ್ಕಾರ ಏನು ಧೋರಣೆಗಳನ್ನ ತೋರ್ತಾ ಇದೆ, ರೈತ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದೆ, ಅದನ್ನು ಯಾರು ಕೂಡ ರೈತರು ಮುಂದೆ ಪಾಠ ಕಲಿಸ್ತಕ್ಕಂಥ ಸಂದರ್ಭ ಬರ್ತಾ ಇದೆ. ಸರ್ಕಾರ, ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾನ್ನೂರು ರೂಪಾಯಿನ ನಿಗದಿ ಮಾಡಿ ಒಂದ್ ತಿಂಗಳಾದ್ರೂ ಕೂಡ ಅವರು ಖರೀದಿ ಕೇಂದ್ರಗಳನ್ನ ತೆರೆದೆ ಕೇವಲ ಅವರ ಅಧಿಕಾರಕ್ಕೋಸ್ಕರ ಶಾಸಕರ ಖರೀದಿ ಕೇಂದ್ರಗಳನ್ನ ತೆರ್ಕೊಂಡು ಕೂತಿದ್ದಾರೆ. ಇವತ್ತು ರೈತರಿಗೆ ಒಂದೊಂದು ಮೋಸ, ಕೇವಲ ಒಂದು ಮಾತ್ರ ಮೋಸ ಆಗ್ತಾ ಇಲ್ಲ, ಒಂದೇ ಹೇಳಲ್ಲ, ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿಗೆ ಟ್ರಾನ್ಸ್ಫಾರ್ಮರ್ ಬರ್ತಕ್ಕಂಥ ಸಂದರ್ಭ ಇತ್ತು ಬಿಜೆಪಿ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ. ಆದ್ರೆ ಇವತ್ತು ಒಬ್ಬ ರೈತ ಒಂದು ಟ್ರಾನ್ಸ್ಫಾರ್ಮರ್ ತಗೋಬೇಕಂದ್ರೆ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿನ ಕೊಡ್ಬೇಕಂತ ಸಂದರ್ಭ ಅನಿವಾರ್ಯ ಸೃಷ್ಟಿಯಾಗಿದೆ. ಇವತ್ತು ರಿಜಿಸ್ಟ್ರೇಷನ್ ಖರ್ಚು ನೂರು ಹತ್ತಾರು ಹತ್ತು ಪಟ್ಟು ಜಾಸ್ತಿ ಆಗಿ ಇವತ್ತು ರೈತರಿಗೆ ಹೊಲಗಳನ್ನ ರಿಜಿಸ್ಟರ್ ಮಾಡಿಸ್ಕೊಳ್ಳೋದು ಕೂಡ ಕಷ್ಟ ಆಗಿದೆ. ಇವತ್ತೊಂದು ಸ್ಟಾಂಪ್ ಪೇಪರ್ ಕೇವಲ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ನೂರು ರೂಪಾಯಿ, ನೂರು ರೂಪಾಯಿ ಐನೂರು ರೂಪಾಯಿ, ಈ ರೀತಿಯಾಗಿ ರೈತರಿಗೆ ದಿನವಾಗಿ ಮುಖ್ಯವಾಗಿ ಬೇಕಾಗ್ತಕ್ಕಂಥ ವಸ್ತುಗಳನ್ನು ಕೂಡ ರೇಟ್ ಮಾಡೋದಲ್ದೇನೆ ಇವತ್ತು ರೈತರನ್ನ ಇನ್ನೊಂದು ಭಾಗವಾಗಿರ್ತಕ್ಕಂಥ ಹೈನುಗಾರಿಕೆ, ಹಾಲಿನ ಬೆಲೆಯನ್ನ ಖರೀದಿ ಮಾಡೋರಿಗೆ ರೇಟ್ ಮಾಡ್ತಾರೆ, ಅವ್ರಿಗೂ ಕೂಡ ಬರೆ ಹಾಕೋದ್ ಜೊತೆಗೆ ಆ ದುಡ್ಡನ್ನ ಒಂದು ವರ್ಷಗಳ ಕಾಲ ಇನ್ನುವರೆಗೂ ಕೂಡ ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ಐದು ರೂಪಾಯಿ ಬೆಂಬಲ ಬೆಲೆ ಕೊಡ್ತಕ್ಕಂಥ ಘೋಷಣೆ ಮಾಡಿದ್ರು. ಮೊದಲೇ ಮೊಟ್ಟ ಮೊದಲ ಬಾರಿಗೆ ರಾಜ್ಯದಲ್ಲಿ ಯಾರಾದ್ರೂ ಹೈನುಗಾರಿಕೆ ಮಾಡೋರಿಗೆ ರೈತರಿಗೆ ಸಹಾಯಧನವನ್ನ ಘೋಷಣೆ ಮಾಡಿದ್ರಿಂದ ಅದು ನಮ್ಮ ಬಿಜೆಪಿ ಸರ್ಕಾರ, ಸನ್ಮಾನ್ಯ ಯಡಿಯೂರಪ್ಪಾಜಿ ಮಾತ್ರ ಅಂತ ಹೇಳಿಕೆ ಬಯಸ್ತೇನೆ. ಆದ್ರೆ ಅದನ್ನು ಕೂಡ ಸರಿಯಾಗಿ ರೈತರಿಗೆ ತಲುಪ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಹೀಗಾಗಿ ಹತ್ತಾರು ವಿಚಾರಗಳಿದೆ ಸರ್. ಎರಡೂವರೆ ವರ್ಷ ಆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಒಂದು ಕೂಡ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಒಂದು ಯೋಜನೆ ಆಗಲಿ, ಒಂದು ನೀತಿ ಆಗಲಿ ಅನುಸರಿಸದೆ ಕೇವಲ ನಾನು ಸಿ ಎಂ ಆಗ್ಬೇಕು, ನೀನು ಸಿ ಎಂ ಆಗ್ಬೇಕು ಅಂತೇಳಿ ಶಾಸಕರನ್ನ ಖರೀದಿ ಮಾಡಿಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಮುಂದುವರೆದ್ರೆ ಮುಂದೊಂದಿನ ರೈತರು ಪಾಠ ಕಲಿಸ್ತಾರೆ. ಹಾಗಾಗಿ ಇಂಥ ಇಂಥ ರೈತ ವಿರೋಧಿ ಸರ್ಕಾರಕ್ಕೆ ನಾವು ಬಿಸಿ ಮುಟ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ ಕೇಳ್ತಾ ಈ ಒಂದು ಹೋರಾಟಕ್ಕೆ.
ಏನು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾದ ಕೇಂದ್ರ ಆರಂಭಿಸಬೇಕಾದ್ದು ರಾಜ್ಯ ಸರ್ಕಾರ ಒಂದು ತಿಂಗಳ ಹಿಂದೆ. ನಮ್ಮ ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾನ್ನೂರು ದರ ಫಿಕ್ಸ್ ಮಾಡಿ ಒಂದು ತಿಂಗಳಾಯ್ತು. ಇಲ್ಲಿಯವರೆಗೂ ಮಾಡ್ಬೋದು ಮಾಡ್ಬೋದು ಅಂತಂತೇಳಿ ನಾವು ಸುಮ್ಮನೆ ಇದ್ವಿ. ಈಗ ಒಂದು ವಾರದಿಂದನೂ ನಮ್ಮ ರಾಜ್ಯದಲ್ಲಿ ಈ ಒಂದು ಹೋರಾಟ ನಮ್ಮ ಭಾರತೀಯ ಜನತಾ ಪಕ್ಷದ ನಿರಂತರವಾಗಿ ನಡ್ಕೊಂಡು ಬಂದಿದೆ. ನಮ್ಮ ಕೂಡ್ಲಿಯಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಈ ಒಂದು ರಾಜ್ಯ ಸರ್ಕಾರ ನಮ್ಮ ಏನು ರೈತ ಅನುಕೂಲ ಅಂತ ಮಾಡಿದ್ವಿ ನಾವೆಲ್ಲ, ಎಲ್ಲ ಕಾರ್ಯಗಳನ್ನು ಕಿತ್ತೊಗೆದು ಬರೇ ಬಾಕಿಗಳು ಅಥವಾ ಬಾಕಿಗಳು ಕೊಡ್ರಿ, ನಾವು ಬೇಡ ಅಂತಿಲ್ಲ. ನಾವು ಕೊಡ್ತಕ್ಕಂತ ಏನ್ ರೈತರಿಗೆ, ರೈತರ ಮಕ್ಕಳಿಗೆ ಅನುಕೂಲ ಮಾಡಿದ್ವ ಅವನ್ನೆಲ್ಲ ಕಾರ್ಯಕ್ರಮಗಳು ಮುಂದುವರ್ಸ್ಕೊಂಡು ಹೋಗ್ರಿ ಅಂತಂತ ನಾವೊಂದು ಈ ಕಾರ್ಯಕ್ರಮದಲ್ಲಿ ಆಗ್ರಹ ಮಾಡ್ತಿದ್ದೇವೆ. ಮತ್ತು ನಮ್ಮ ನರೇಂದ್ರ ಮೋದಿ ಅವರು ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ನಾಲ್ಕೂವರೆ ಲಕ್ಷ ಕೋಟಿ ಇದುವರೆಗೂ ದುಡ್ಡು ಕೊಟ್ಟಿರ್ತಕ್ಕಂಥದ್ದು ರೈತರಿಗೆ. ಇನ್ನೂ ಆ ಕಾರ್ಯಕ್ರಮ ಮುಂದುವರ್ಸ್ಕೊಂತ ಹೋದ್ರೆ ನಮ್ಮ ನರೇಂದ್ರ ಮೋದಿ ಅವರು ಹೇಳಿದ್ರು, ನನಗೆ ಮತವನ್ನು ಕೊಟ್ಟಂತ ಮತದಾರರಿಗೂ ಮತ್ತು ಮತ ಕೇಳಿದಂತ ನಮ್ಮ ಕಾರ್ಯಕರ್ತರಿಗೂ ತಲೆ ತಗ್ಸಂತ ಕೆಲಸ ಮಾಡಲ್ಲ ಅಂತ ಹೇಳಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ರೈತರಿಗೂ ಅವರು ನಮ್ಮ ರೈತರ ಮಕ್ಕಳಿಗೂ ಕೂಡ ಅನುಕೂಲ ಮಾಡ್ತಾ ಎಲ್ಲಾ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಡೆ ನೆರವೇರಿಸ್ಕೊಂತ ಹೋಗ್ತದ್ರು ಇಲ್ಲಿವರೆಗೂ. ಈ ಒಂದು ಭಿನ್ನೊತ್ತಡೆಯನ್ನು ನಾನು ರಾಜ್ಯ ಸರ್ಕಾರಕ್ಕೆ ಅರ್ಪಿಸುತ್ತಾ, ಮತ್ತು ಹಾಗೂ ಇನ್ನೊಂದು ನಮ್ಮಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿ ಒಂಬೈನೂರು ಹೆಕ್ಟೇರ್ ರೇಷ್ಮೆ ಬೆಳೆಗಾರರಿದ್ದಾರೆ. ಹನ್ನೆರಡು ನೂರು ಕುಟುಂಬಗಳು ರೇಷ್ಮೆ ಕುಟುಂಬಗಳು ನಮ್ಮ ತಾಲೂಕೊಂದರಲ್ಲಿ. ಇವಾಗ ಇಲ್ಲಿ ನಮಗೆ ರೇಷ್ಮೆ ಮಾರುಕಟ್ಟೆ ಬಹಳ ಅತ್ಯ ಅವಶ್ಯಕತೆ ಇದೆ. ಈ ಒಂದು ಮಾರುಕಟ್ಟೆಯನ್ನು ಕೂಡ ನಾವು ಒದಗಿಸ್ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತ, ತಮ್ಮಿಲ್ಲಿ ಎಲ್ಲರೂ ನೆರೆದಿರ್ತಕ್ಕಂಥವ್ರಿಗೂ ನಾನು ಮಾತಾಡಲಿ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಈ ಭಿನ್ನ
ದಲ್ಲಾಳಿಗಳ ಮಾರುವಂತೆ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ರೈತ ವಿರೋಧ.
ಎಲ್ಲಿಗೋಕೆ? ಶಾಂತಿಯುತ ಪ್ರತಿಭಟನೆ ಮೂಲಕ ಸಲ್ಲಿಸಿರ್ತಕ್ಕಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತೇ ಸರ್ಕಾರದ ಮಟ್ಟಕ್ಕೆ ಕಳಿಸ್ತಕ್ಕಂಥ ಭರವಸೆಯನ್ನು ನೀಡ್ತಾ, ಶಾಂತಿಯುತ ಪ್ರತಿಭಟನೆಯಲ್ಲಿ ಸಹಕರಿಸಿದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.